ಮತ್ತು ಅದರೊಳಗೂ ಜನಗಳೊಳಗೆ ಏನು ರಕ್ತ ಮಾಂಸ ಇಲ್ಲ, ಬೈಕ ಬಡಿಗೆ ಎಲ್ಲ ಇದು ರಾಸಾಯನಿಕ ಗೊಬ್ಬರ, ಪಾಲಿಡಯಲ್ಲು, ಸೋಡಾ, ಸಾಕ್ರಿನು, ಆಮೇಲೆ ಇದು ಎಲ್ಲ ಗ್ಯಾಸು ಎಲ್ಲ ತಿಂದು ಬೆಂಡಾಗ್ಬಿಟ್ರು. ಎಲ್ಲ ಮಿಷಿನ್ನಲ್ಲಿ ರಾಗಿ ಬೀಸೋರು, ಎಲ್ಲ ಮಿಷಿನರಿ ಕೆಲಸ. ಏನಾಗ್ತೀವೋ ಗೊತ್ತಿಲ್ಲ ಸ್ವಾಮಿ. ಮುಂದೆ ಮುಂದೆ ಎಲ್ಲ ಅರ್ಧ ದಿನಕ್ಕೆ ಸತ್ತೋತೀವೋ, ಎಲ್ಲ ಅದೇ ಥರ ಆಗಿದೆ. ಹ್ಞೂ ಅದು ಈಗ ಬುದ್ಧಿ ರಕ್ತದಲ್ಲಿತ್ತು ಬಲ, ಆಮೇಲೆ ನರಕಿಳ್ಕಂತು, ಆಮೇಲೆ ಈಗ ಮೂಳೆ ಬೆಂಡು ಬಂದ್ಬಿಟ್ಟು ವಾಯ. ಅದು ಮೂಳೆ ವಾಯ, ಅದು ವಾಯ ಅಲ್ಲ. ನೀವು ಯಾರೇನು ಹೇಳಿದ್ರು ನಾನು ನಂಬಲ್ಲ. ನಾನೇ ಡಾಕ್ಟ್ರಿಗೆ ಹಿಂದಿ ಹೇಳ್ತೀನಿ, ಅವಾಗ ಹೇಳ್ತಾರೆ ಅವರೇ, ರೀ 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 ಆಹಾರದಿಂದ ಬಂದ ಸ್ವಾಮಿ ಕಾಯಿಲೆ, ನೀವೇನು ಮಾಡೋಕ್ಕಲ್ಲ, ಸುಮ್ಮನೆ ಉಕ್ಕಾದ್ರ ಮೇಲೆ ನೀರು ಹಾಕ್ತೀರಾ. ಏನಿದ್ರು ಮನುಷ್ಯನ ಆಹಾರದಲ್ಲಿ ಅದನ್ನ ಅರಗಿಸ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಆ ಹೋಟ್ಲುಗಳೊಳಗೋ ಸೋಡಾ ತೆಗ್ದು ಬಿಡ್ತಾರೆ, ಯಾರೇ ಬಕ್ಷಿ ಸ್ವಾಮಿ. ಅದು ಶಿವ ಶಿವ ಇಡ್ಲಿ ಹಿಂಗೆ ಉಡಿ ನಿಂತಿರ್ತದೆ. ಏನಾದ್ಕೋಷ್ಟು ಹಸಿರುಕಾಯಿ, ಮೆಣಸು, ಬೆಳ್ಳುಳ್ಳಿ, ಶುಂಠಿ ಹರಿದು ಬಿಡ್ತಾರೆ. ಹಿಂಗೆ ಜನ ಮನೆ ತಾವು ಬದುಕು ಮಾಡಲ್ಲ, ಹೋಗಿ ಹೋಟ್ಲು ಬಿದ್ದುಬಿಡ್ತಾರೆ. ಟೌನು ವಾಸ ನೋಡ್ತೀನಿ ಹಂಗೆ ಎಲ್ಲ ಅವ್ರ ಮಾತೇ ನಾನು ಹಂಗೆ ತಿಳ್ಕೊಂತೀನಿ. ಏನಿದ್ರು ಕೂತ್ಕೊಂಡು ಅಸೂಯೆ, ಅಸಹ್ಯ, ಅನರ್ಥ, ವಿನಾಶ, ಕಳ್ತನ, ಜೂಜು, ಮೋಸ, ಜಾರ್ತನ, ಅತ್ಯಾಚಾರ, ಅನಾಚಾರ, ದುರಾಚಾರ, ಭ್ರಷ್ಟಾಚಾರ ಮಾತಾಡ್ತಾರೆ. ಕಲಿಯುಗ ಜನ ಅಲ್ಪಾಯಿ, ಅಲ್ಪಬುದ್ಧಿ, ದರಿದ್ರರು, ಚಿಂತಾಪರರು, ಮೈಗಳ್ಳರು, ಕೈಲಾಗ ಸಮರ್ಥರು, ರಣಯಡಿಗಳು, ನಪುಂಸಕರು. ಸರ್ಪನಿಗೆ ಎರಡು ನಾಲಿಗೆ, ಬ್ರಹ್ಮನಿಗೆ ನಾಲ್ಕು, ಷಣ್ಮುಖ ದೇವರಿಗೆ ಆರು ನಾಲಿಗೆ, ಅಗ್ನಿದೇವನಿಗೆ ಏಳು, ರಾವಣನಿಗೆ ಹತ್ತು, ಆದಿಶೇಷನಿಗೆ ಸಾವಿರ. ಈಗಲವ್ರಿಗೆ ಎರಡು ಪಾಕೆಟ್ ಹಾಕಿರೋ ಲಕ್ಷ ನಾಲಿಗೆ. ಅರ್ಥ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಹಂಗೇನೆ. ಈಗ ಏನಾಗ್ಬಿಟ್ಟದೆ ಅಂದರೆ, ನರೇಂದ್ರ ಮೋದಿ ಎರಡು, ಬೊಮ್ಮಾಯಿ ಯಡಿಯೂರಪ್ಪನಿಗೆ ಮೂರು, ದೇವೇಗೌಡ ಸಿದ್ದರಾಮಯ್ಯ ನಾಲ್ಕು, A C D C development ಅವ್ರಿಗೆ ಐದು, ನಮ್ಮ ಮಠ ಮುನ್ನೂರು ಮಠವೇ, ಸ್ವಾಮಿಗಳಿಗೆ ಆರು, ಊರು ಮೆಂಬರ್ಗಳಿಗೆ ಹತ್ತು. ನಾವು ನೂರ ನಲ್ವತ್ತು ಕೋಟಿ ಇದ್ದೀವಿ ಕರ್ನಾಟಕದಂತೂ ಇಪ್ಪತ್ತೇಳು ರಾಜ್ಯವೇ. ಅಲ್ಲಿಗೆ ನಾವು ಶ್ವಾನ ಎಲ್ಲನೂ ಕೂತ್ಕೊಳ್ಳಿ, ಒಬ್ಬನು ನೋಡ್ತಾ ಇದ್ದೀನಿ. ಒಳ್ಳೆ ಮಾತು ಯಾರೋ ಕೆಲವ್ರು ಅವರೇ ಒಳ್ಳೆಯ ಮಾತು ಒಬ್ಬರು ಆಡಲ್ವೋ, ಏನಿದ್ರು ಎಲ್ಲ ಅಲ್ಕ ಮಾತಾಡೋದೆ. ಹ್ಞೂ ಸೂರ್ಯನೆಲ್ಲ ಗಗನ, ಸೂರ್ಯನೆಲ್ಲ ಗಗನ, ಸೂರ್ಯನ ಗಗನ, ಅರಸಿನ ನಗರ, ಆರಿನ ವಿದ್ಯೆ, ಅರಳಿನ ವೃಕ್ಷ, ಸರಸಿನ ನದಿ, ಬಾಲಿರದ ಗೃಹ, ಮಧುರಂಗಿ ಪುಷ್ಪ, ಪತಿವ್ರತೆಯಲ್ಲಿ ನಿವಾಸ ಸ್ಥಳ. ನಿಮ್ಮ ತಾಯಿ ಅವರಮ್ಮ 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 ಅವರಜ್ಜಿ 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 ಕಾಲದಲ್ಲಿ ತೊಂಬತ್ತು ಜನ ಸ್ವಾಮಿ ಬೈಕಬಡಿ ಮಾನವಸ್ತಿದ್ರು. ಹತ್ತೇ ಜನ ಕೆಟ್ಟವರು ಇದ್ದಿದ್ದು. ಇವತ್ತು ತೊಂಬತ್ತು ಕೆಟ್ಟವ್ರಿ, ಹತ್ತೇ ಒಳ್ಳೆಯವರು. ಹೊಡೀರಿ ಗೋಲಿ ಹೆಂಗ್ ಹೊಡಿತೀರ? ನಾನು ಹಂಗೆ ನೋಡ್ತೀನಿ. ಆಚೆಗೋದವ್ರು ಒಳಗೆ ಬರೋದು ಕಷ್ಟ. ಯಾಕಂದಿರ ದೊಡ್ಡ ಭಾರತದಲ್ಲಿ ದ್ರೌಪದಿ ಅಮ್ಮ ಅವರು ಅವಳ ಆದಿಶಕ್ತಿ.
ಹ್ಮ್.
ಈಶ್ವರನ ಸದುಗಳೇ ಧರ್ಮರಾಯ, ರುದ್ರಾಂಶ ಸಂಭೂತಿನೇ ಭೀಮ, ಕೋಪಾಗ್ನೇನ ಅರ್ಜುನ, ಸಕಲ ಶಾಸ್ತ್ರನೇ ನಕಲ, ಬ್ರಹ್ಮಾಂಡನೇ ಸಹದೇವ. ಅವಳ ಅಮ್ಮ ಆದಿಶಕ್ತಿ. ಆ ಭಗವಂತನೇ ಕೃಷ್ಣನೇ ನಾರಾಯಣ ವಿಷ್ಣು. ಅವರು ಅವತಾರ ಎತ್ಬಿಟ್ಟು ನಮಗೆ ತೋರ್ಸೋದೇವ್ರಿ. ಸೀರೆ ಅಳ್ದು ನಿಂತೀಗ ಅಮ್ಮ ಅವರು ಭೀಷ್ಮ ಇದ್ದ, ದ್ರೋಣಿದ್ರು, ಗುರುಗಳು ಅವರು ಬ್ರಾಹ್ಮಣರು. ಆಮೇಲೆ ಛಪ್ಪನ್ ಐವತ್ತಾರು ದೇಶದ ಮಂತ್ರಿಮಂಡಲ ಕೂತಿತ್ತು. ನನ್ನ ಸೀರೆ ಎಳೆಯುವಾಗ ಇವರು ಅಂಗಾಂಗ ನೋಡಕ್ ನಿಂತಿದ್ರು. ಆದರೆ ತಡೆಯಬಹುದಾಯಿತು. ಈಗ ನಿಮ್ಮ ಊರಿನಲ್ಲಿ ಒಬ್ಬ ಹೆಣ್ಮಗಳ ಕಟ್ಟಿ ನಾನು ಬಿಡಿಸ್ತೀನಿ. ಏ ಗೌಡ್ರೆ, ಹೊಡೆದಾಟ ಇದ್ರು ಹೊಡೆದಾಟ, ಕಡ್ದಾಟ ಇದ್ರು ಕಡ್ದಾಟ, ಬಿಡೆ ಆ ಯಮ್ಮನ ಅಂತ. ಆವಾಗ ಇವರು ಒಬ್ಬರು ಅದೇ ಕೆಲಸ ಇದ್ರು. ಮುಂದೆ ಹುಟ್ಟೋರು ಬೆಳೆಯೋರು ಅವ್ರ ಮಕ್ಕಳುಗಳು ಅವ್ರ ಮುಂದೆ ಹೊಟ್ಟೋಗ್ಲಿ ಅಂತ ಶಾಪ ಕೊಟ್ಟು ಅವ್ರ ಮುಂದೆಲೇ ಅದು ನಡೀಲಿ ಅಂತ. ಗೌಡ್ರೆ, ಯಾವುದು ವಸ್ತ್ರ ನಡೀತಾ ಇಲ್ಲ. ಕರ್ಣನಿಗೆ ಕುಂತಿದೇವಿ, ನಾನು ನಿನಗೂ ತಿಳ್ಕೊಳ ಕಂದ, ಹಂಗೆ ಈ ಪ್ರಪಂಚ ಹಿಂಗಾದ್ಮೇಲೆ ಹಂಗೆ ನಾಶನ, ಅವ್ರ ಮಕ್ಕಳು ಅವ್ರಿಗೆ ಮಾಡಂಗಾಯ್ತು. ಈಗ ತಂದೆದೀರಿಗೆ ಮಕ್ಕಳು ಮಾಡ್ಬೇಕಾಯ್ತು. ಈಗ ನಾವು ತಂದೆದೀರೆ ಮಾಡ್ತಾ ಇದ್ದೀವಿ. ಎಲ್ಲ ಲೆಕ್ಕ ಕೊಡ್ತೀನಿ ಹಂಗೆ. ಧರ್ಮರಾಯರು ಹೋಗುವಾಗ ಆ ಕುಲಿಪುರುಷ ಅಟ್ಟಿಂದ ಬಂದಾಗ ಅಪ್ಪ ಬಾಯ್ಲಿ ಕೃಷ್ಣ ಕೃಷ್ಣನ ಹೆಂಡತಿದ್ದೀರು ಮುಂಡ್ಯಾರಾಗೋದ್ರು, ಮುತ್ತೈದಾರ ಸಾಯಲಿಲ್ಲ. ಗಾಂಧಾರಿ ಶಾಪ ಅವನಿಗೆ ಓಲಿ ಬೇಡನಾಗಿ ಬಂದ್ಬಿಟ್ಟ, ಹೊಡೆದ್ಬಿಟ್ಟ. ಯಾರಿಗೆ? ಭಗವಂತನಿಗೆ. ಗೋಪಿಕಾಸಿರಿವರು ಹದಿನಾರು ಸಾವಿರ ಜನ, ಅವ್ರ ಹೆಣ್ಣು ಮಕ್ಕಳು, ಅವ್ರ ಋಷಿಗಳು. ನೀನು ಏಕಪತ್ನಿ ರಸತ್ನಾಗಿದೆ ರಾಮ ಅವತಾರದಲ್ಲಿ, ನಾವು ಬಂದು ಏಕ್ ನಮಸ್ಕಾರ ನಿನ್ನ ಪಾದಕ್ಕೆ ನಮಸ್ಕಾರ ಮಾಡಿವೋ. ಕೃಷ್ಣಾವತಾರದಲ್ಲಿ ಅಪಚಾರಿ ಆತಿ, ಏಳು ಜನ ಮದಿ ಎಂಟು ಜನ ಮದುವಾತಿಯ, ಆಗ ನಾವೇನ್ ಮಾಡೋದು ಅಂತ ಕೇಳಿದಕ್ಕೆ ಹದಿನಾರು ಸಾವಿರ ಜನ ಗೋಪಿಕಾಸಿರಾಗ್ಬಿಡಿ, ದರ್ಶನ ಕೊಡ್ತೀನಿ ಅಂದ. ಭಗವಂತ ಅವನೇನು ಅದರ್ತನ ಮಾಡಿಲ್ಲ, ಅದೊಂದು ಆಧಾರ. ಈ ಗೊಲ್ಲರು ಬಲಭದ್ರನ ರಕ್ಷಣೆ ಮಾಡುವಲ್ಲ. ಬಲದೇವರು ಬಲರಾಮ ದೇವರು ಹೊರಟೋದ ಭೂಪ್ರದಕ್ಷಿಣೆಗೆ. ಆವಾಗ ಇವ್ರನ್ನ ಕರೆದಿ ದುರ್ಯೋಧನ, ನಾವು ಬರಲ್ಲಪ್ಪ, ಬಲದೇವ್ ಬಲರಾಮ ದೇವರು ಬರೋವರೆಗೂ ನಾವು ಯುದ್ಧ ಮಾಡಲ್ಲ, ಬರಲ್ಲ ಅಂದ್ರು. ಅಲ್ಲಿ ನಿಂತೋಗಿದ್ರು. ಈ ಮೂರು ಅಕ್ಷಣೆ ಮಾಡುವಲ್ಲ, ಚೆಂಡೂಲ ಹೊಡೆದಾಡಿಂದ ಗಾಂಧಾರಿ ಶಾಪ ಕೊಟ್ಟರು. ಸ್ವಾಮಿ, ಮಾನವನಲ್ಲೇ ದೇವರು ಇರೋದು, ಒಳ್ಳೆ ಥರ ನಡೆಯಲ್ಲ. ಒಬ್ಬ ಹೆಣ್ಮಕ್ಳು ಸೀರೆ ಹಾಕೊಂಡಿರ್ತಾರೆ, ಅಲ್ಲಿಂದ ತಕ ನೋಡ್ತಾರೆ, ಇಲ್ಲಿಂದ ತಕ ನೋಡ್ತಾರೆ, ಬೇಜಾರು ಮಾಡ್ಕೋಬೇಡಿ. ಅದು ಅದೇ ರಾವುಗಳಿಗೆ ಬಾಗಿಲು ಸಾರಿಸ್ಬೇಕಾ, ಎಷ್ಟು ತನಕ ಸ್ನಾನ ಮಾಡ್ಬೇಕಾ, ದೇವ್ರು ಮಾಡ್ಬೇಕಾ, ಪೂಜೆ ಮಾಡ್ಬೇಕಾ, ಯಾರಿಗನ್ನ ಇಟ್ಟು ಅನ್ನ ಹಾಕ್ಬೇಕಾ, ಮದುವೆ ಮಾಡ್ಬೇಕಾ, ಅರ್ಥ ಮಾಡಿದ್ರ? ಹ್ಮ್. ಆ ಮೆಗಿ ಬೆಂಕಿ ಇಕ್ಬೇಕಾ ರಾವುಗಳಿಗೆ, ಅವ್ನಿಗೆ ವಿಷ ಹಾಕ್ಬೇಕಾ ರಾವುಗಳಿಗೆ, ಆ ಮನೆ ಹಾಳು ಮಾಡ್ಬೇಕಾ ರಾವುಗಳಿಗೆ. ಈಗ ಜನ ಬೇಜಾರು ಮಾಡ್ಕೋಬೇಡಿ. ನೋಡ್ದ, ನನಗಂತೂ ಹಿಡಿಯಲ್ಲ ಸ್ವಾಮಿ, ನಾನು ದೂರದರ್ಶನ ನೋಡಲ್ಲ, ತಗೊಂಡು ಒಳಗೊಳ್ಳಕ್ಕಲ್ಲ ಏನು ನಾನೇ ನರೇಂದ್ರ ಮೋದಿ ಸೀಟ್ನಾಗಿದ್ರೆ ಬೆಂಕಿ ಕಿಸ್ಬಿಡಿ ನಾನು ಸುಟ್ಟಾಕ್ಬಿಡೋರು. ಅದು ನನಗೆ ಹಿಡಿಯಲ್ಲ ಸ್ವಾಮಿ. ಯಾಕೆಂದ್ರೆ ಎಲ್ಲ ಯಾಕೆ ಸ್ವಾಮಿ ಇದೆಲ್ಲ? ನಾವು ಹತ್ತಕ್ಕೆ ಬಾಲ್ಯ, ಇಪ್ಪತ್ತಿಗೆ ಯೌವನ, ಮೂವತ್ತಕ್ಕೆ ಮದುವೆ, ನಲವತ್ತಕ್ಕೆ ಮಕ್ಕಳು, ಐವತ್ತಕ್ಕೆ ಸಂಸಾರಿ, ಅರವತ್ತಕ್ಕೆ ಅರಳು, ಎಪ್ಪತ್ತಕ್ಕೆ ಮರಳು, ಎಂಬತ್ತಕ್ಕೆ ನಡುಗು, ತೊಂಬತ್ತಕ್ಕೆ ತೊದಲು, ನೂರಕ್ಕೆ ಸಾವು. ಅಣ್ಣ ತುಂಬಿದ ಗರ್ಭಿಣಿ ಕಾಡಿಗೆ ಹಾಕ್ಬಿಡ್ತೀಯ ಅಂದ್ರೆ ಬಿಡಿದಿರು ವಿಧಿ ಇಲ್ಲ. ಅರ್ಥ ಮಾಡಿದ್ರೆ ಹಂಗೆ ಬನ್ನಿ. ಈಗಲವರು ಇಪ್ಪತ್ತಿಗೆ ಒಬ್ಬ ಸಾಯ್ತಾವ್ರು. ಎಲ್ಲ ನಮ್ಮಿಂದಲೇ ಆಗಿಲ್ಲ ಆಯುಷ್ ಸ್ವಾಮಿ. ಒಳ್ಳೆ ಮಾತು ಒಬ್ರು ಆಡಲ್ವಲ್ಲ. ನಾನು ಹಂಗೇ ಕೂತ್ಕೊಂಡು ನೋಡ್ತೀನಿ. ನಿನ್ನೆ ನಿಮ್ಮ ಶೇಷೇಗೌಡ ಶೇಷಯ್ಯನವರು ಇವರು ವೈಷ್ಣವರು ಭೋಜಗೌಡರು ತೀರೋದ್ರು. ಅವರ ಅರ್ಕತ್ಗೆ ರಾತ್ರಿ ಬಂದಿದ್ರು. ಹಿಂಗೇ ಮಾತಾಡ್ತಿದ್ದೆ. ಆ ಆ ತಬಲ್ದವ್ರ ಕೈಲುವ ಆ ಇವರು ಆ ಹಾರ್ಮೋನಿ ಕೊಳಲೂರಿನವ್ರ ಕೈಲಿ ಒಂದು ಮಾತಾಡ್ಬಿಟ್ರು. ಸ್ವಾಮಿ, ಲೋಪಮುದ್ರೆ ಉಕ್ಕಿನ ಕಡಲೆ ಉಳಿದ್ರು ಅಗಸ್ತ್ಯ ಮಹರ್ಷಿಗಳು. ಅತ್ರಿ ಮಹರ್ಷಿ ಹೆಂಡತಿ ಅನಸೂಯ, ಗೌತಮ ಋಷಿಗಳ ಹೆಂಡತಿ ಅಹಲ್ಯ. ಆಮೇಲೆ ಇವರು ತಾಳಿ ಅಹಲ್ಯ. ಆಮೇಲೆ ಈ ಇನ್ನೊಂದು ಹೇಳ್ತೀನಿ ತಾಳಿ. ಆವಾಗ ಅರುಂಧತಿ ಹೆಂಡತಿ ವಶಿಷ್ಠರು, ಗಂಡ ವಶಿಷ್ಠರು. ಸುಮತಿ ಗಂಡ ಹೆಸರಿಗೆ ಗೊತ್ತಿಲ್ವಲ್ಲ ಸ್ವಾಮಿ, ಮರ್ತು ಬಿಟ್ಟಿದ್ದೀನಿ, ಸ್ವಲ್ಪ ವಿಚಾರಿಸಿದ್ದೆ. ಅವರು ಏನು ಹೇಳಲಿಲ್ಲ. ಇವರು ಐನೂರು ಸ್ವಾಮಿಗಳು ಪುಣ್ಯಾತ್ಮನಿಗೆ ರೀ, ಈ ಪ್ರಪಂಚನೇ ತಲೆಯಲ್ಲಿ ತಲೆಗೆತ್ಕೊಂಡ್ರಿ. ಅರ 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 ನಾವು ಇಷ್ಟು ವಯಸ್ಸಾಗಿದ್ದೋ, ನಾವು ಇನ್ನೂ ಲೆಕ್ಕ ಹಾಕೊಂಡಿಲ್ಲ. ಯೋಸನ್ ಮಾತು ಕೇಳಿಬಿಟ್ರು ಲೆಕ್ಕ ಹಾಕೊಂಡ್ರ. ಹೌದು ಸ್ವಾಮಿ, ಇರೋದು ಹೇಳಿಬಿಟ್ಟೆ ನಾನು. ಅದು ಬೇಜಾರು ಮಾಡ್ಕೊಬೇಡಿ, ಯಾಕೆ ಗೊತ್ತಿಲ್ಲದ ಕೇಳಿದಿಂದಿ. ಯಾವುದು ಯಾವ್ದು ನಿಂತ ಸ್ವಾಮಿ? ಕಪ್ಪು, ತೇಜಸ್ಸು, ವಾಯು, ಆಕಾಶ, ಭೂಮಿ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಮನು, ಬ್ರಹ್ಮ, ಮಯಾ, ಶಿವ, ತ್ವಷ್ಟ, ನಾರಾಯಣ, ಶಿಲ್ಪಿ, ದೇವೇಂದ್ರ, ವಿಶ್ವ, ಸೂರ್ಯ. ಏನ್ ನಿಂತದ ಸ್ವಾಮಿ? ಸೃಷ್ಟಿ ನಿಂತದ, ಲಯ ನಿಂತದ, ಆಮೇಲೆ ಸ್ಥಿತಿ ನಿಂತದ. ನಾವು ಕೆಟ್ಟೋಗಿದ್ದೀವಿ ಸ್ವಾಮಿ, ನೋಡ್ರಪ್ಪ, ಹಾಕ್ಯಾಡ್ರಪ್ಪ ಲೆಕ್ಕ ನಾನು ಹಾಕಡ್ರೆ.
ಹ್ಮ್ ಹ್ಮ್ ಅದೇ ಅದೇ ಅದೇ.
ಅದು ನಾನು ನೋಡಲ್ಲ ಸ್ವಾಮಿ, ನಾನು ಕೆಟ್ಟದ್ದು ನನಗೆ ಹಿಡಿಯಲ್ಲ. ಯಾಕೆ ಅವರು ನಮ್ಮಂತೆ ವಾಸ ಮಾಡಿ ನಮ್ಮಂತೆ ಇರ್ಬೇಕು.
ಅದೇ, ಅದೇ, ಅದೇ. ಅದೇ, ಅದೇ. ಅದೇ, ಹ್ಮ್
ಯಾಕೆಂದ್ರೆ ಒಂದು ಮಾತು ಹೇಳ್ತೀನಿ, ನಿಮ್ಮನೆ ನಡೀತು ಇಡ್ಲಿ ಮಾಡಿಬಿಟ್ರಿ, ಅವ್ರ ಮನೆ ಚಿತ್ರಾನ್ನ ಮಾಡ್ಯಾವ್ರಿ, ಇವರು ಉಪ್ಪಿಟ್ಟು ಮಾಡ್ಯಾವ್ರಿ, ಅವ್ರು ದೋಸೆ ಮಾಡ್ಯಾವ್ರಿ, ಆಯಮ್ಮ ಚಪಾತಿ ಮಾಡಿದ್ರಿ, ಆಯಮ್ಮ ಅನ್ನ ಮುದ್ದೆ ಸಾಂಬಾರೆಲ್ಲ ಮಾಡಿದ್ರಿ.
ಹ್ಮ್
ಈ ಅಮ್ಮ ಅನ್ನ ಬೇಯಿಸಿದೆ ಉಪ್ಪಿಲ್ಲ, ಈ ಅಮ್ಮ ಮುದ್ದೆ ತಿರುವುದೇ ಮೆಣಸಿನ್ಕಾಯಿ ಇಲ್ಲ. ಆಯಮ್ಮ ಒಳ್ಳೆ ಸೀರೆ, ಆಯಮ್ಮ ಒಂದ್ ಸ್ವಲ್ಪ ಸ್ಲಾಬು, ಆಯಮ್ಮ ಒಂದ್ ಸ್ವಲ್ಪ ಮಾಸದ ಸೀರೆ, ಆಯಮ್ಮಂಗೆ ಅರ್ಕಲ್ ಸೀರೆ, ಆಯಮ್ಮಂಗೆ ಕ್ಯಾಪೆ ಸೀರೆ, ಆಯಮ್ಮಂಗೆ ಅರ್ಕಲ್ ಕ್ಯಾಲೆ, ಆಯಮ್ಮಂಗೆ ಬಳೆ ಇಲ್ಲ. ಹೇಳವ್ರೆ ಜ್ಞಾನಿಗಳು, ನಿಮ್ಮ ನಿಮ್ಮ ಮನ ನಿಮ್ಮ ನಿಮ್ಮ ತನು ಸಂತೈಸ್ಕೊಳ್ಳಿ, ಲೋಕದ ದೊಂಕ ನೀವ್ಯಾಕೆ ಎತ್ತಿದ್ದೀವ್ರ? ಇವತ್ತು ಸ್ವಾಮಿ ಬುದ್ಧಿ ಬೈಕಬಡಿ. ಬೆಂಗಳೂರಲ್ಲಿ ಎಷ್ಟು ಜನ ಗರ್ಭಿಣಿಯರು ಸತ್ತರು, ಎಷ್ಟು ಜನ ಗಂಡದಿರು ಸತ್ತರು, ಎಷ್ಟು ಜನ ಮಕ್ಕಳು ಹೋಗ್ಯಾವೋ, ಎಷ್ಟು ಜನ ಕಾಲು ಹೋಗ್ಯಾವೋ, ಬೈಕಬಡಿ ಹಿಂಗಂದ ಅಂತ. ಏನ್ ಹಿಂಗ್ ಲೆಕ್ಕ ಹಾಕ್ತೇನೆ ಅಂತ.
ಅದೇ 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 ಹ್ಮ್ ಹ್ಞೂ.
ಲೋಕ ಸುಖ. ಆ ಶರೀರವನ್ನು ಕಾಪಾಡಿಕೊಂಡು ನಾನೇ ಸು- ಇವನು ಆ, ರಾಜ್ಯದ ಅಧಿಪತಿ ಅಲ್ಲ, ಪ್ರಪಂಚ ನೆನೆಸ್ಕೋಬೇಕು.
ಹ್ಞೂ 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 ಹ್ಞೂ.